ಎಲ್ರಿಗೂ ನಮಸ್ಕಾರ. ಈ ದಿವಸ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾಗವಲ್ಲಿ ಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಾವು ನೀವು ಎಲ್ಲರೂ ಭಾಗವಹಿಸಿದ್ದೇವೆ. ನಾಗವಲ್ಲಿ ಅಂದ ತಕ್ಷಣ ಫಸ್ಟ್ ಜ್ಞಾಪಕ ಬರೋದು ನಮ್ಮ ದಿವಂಗತ ಕಲಾವಿದ ಸಾಹಸ ಸಿಂಹ ವಿಷ್ಣುವರ್ಧನ್. ಆ ಒಂದು ಸಿನಿಮಾ, ಯಾವ ಸಿನಿಮಾ ಟೈಟ್ಲು? ಆಪ್ತಮಿತ್ರದಲ್ಲಿ ಒಂದು ಗುಟ್ಟು ಹಾಕಿದ್ರೆ, ನಾಗವಲ್ಲಿ ಅಂತ ಗುಟ್ಟು ಹಾಕಿದ್ರೆ ಇಡೀ ಚಿತ್ರಮಂದಿರ ಅಲುಗಾಡ್ತಾ ಇತ್ತು. ಆ ಹೆಸರಿನಲ್ಲಿ ಇಟ್ಕೊಂಡು ಈ ದಿವಸ ಈ ನಾಗವಲ್ಲಿ ಸಿನಿಮಾವನ್ನು ನಿರ್ಮಾಣ ಮಾಡ್ತಕ್ಕಂಥ ನಮ್ಮ ಶ್ರೀಯುತ
ಮೂರು ಜನನು ನೆನಪಾಗ್ಬಿಡ್ತಾರೆ.
ಹೌದಾ?
ಸೌಂದರ್ಯ, ಕಲಾಸು, ಸಾಹಸ.
ಹಾಂ, ಹೌದು ಹೌದು. ಹಾಗೆ ನಮ್ಮ ಸಹೋದರರಾದಂಥ ಶ್ರೀಯುತ ಅವರ ಹೆಸರು
ಮಹೇಶ್ ಕುಮಾರ್.
ಮಹೇಶ್ ಕುಮಾರ್ ಅವರು ನಿರ್ಮಾಣ ಮಾಡಿದ್ದಾರೆ. ನಾಗವಲ್ಲಿ ಅಂತ ಹೇಳುವಾಗಲೇ ಏನೋ ಒಂದು ರೋಮಾಂಚನ ಇದೆ ಆ ಟೈಟ್ಲಲ್ಲಿ. ಅದಕ್ಕೆ ಕಾರಣೀಭೂತರಾದಂಥ ಕಲಾವಿದರು ಎಲ್ಲ ಸೇರ್ಕೊಂಡಿದ್ದು, ಕಲಾವಿದರೆಲ್ಲರೂ ಇದ್ದರು ಇಲ್ಲಿ. ಅವರ ಹೆಸರು ಹೇಳಲಿಕ್ಕಾಗಲ್ಲ, ಎಲ್ಲ ಕಲಾವಿದರು ಅಂತ ಹೇಳ್ಬಿಡ್ತೇನೆ. ಈ ಸಿನಿಮಾದಲ್ಲಿ ಪಾತ್ರ ಎಲ್ಲ ಕಲಾವಿದರಿಗೂ ಶುಭವಾಗಲಿ,
ಮೈಕ್ ಬೇರೆ ಕೊಡಿ.
ಅಲ್ಲಿ ವರ್ಕ್ ಆಗ್ತಾ ಇದ್ದಾರೆ.
ಕಲಾವಿದರೆಲ್ಲರಿಗೂ ಶುಭವಾಗಲಿ. ನಾವೇನೇ ಮಾಡಿದ್ರು ಕೂಡ ಜನಗಳಿಗೆ ಮುಟ್ಸತಕ್ಕಂಥವ್ರು ಯಾರು? ಈ ಮಾಧ್ಯಮ ಮಿತ್ರರು ನೀವು. ನಿಮಗೂ ಶುಭವಾಗಲಿ. ಯಾಕೆಂದರೆ ಈ ಸಿನಿಮಾ ಮಾಡೋದು ಅಷ್ಟು ಸುಲಭ ಅಲ್ಲ ಈ ಕಾಲದಲ್ಲಿ. ನಾವು ಸಿನಿಮಾ ಒಂದು 22 ಸಿನಿಮಾ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ವಿ. ಈಗ ಮಾಡೋಕ್ಕಾಗಲ್ಲ ನಮ್ಮ ಕೈನಲ್ಲಿ ಇವಾಗ. ಅವಾಗೆಲ್ಲ ಲಕ್ಷಗಟ್ಟಲೆಯಲ್ಲಿ ಮಾಡ್ತಿದ್ವಿ, ಮಿತಿ ಮೀರಿ 1-1.25 ಕೋಟಿಯಲ್ಲಿ ಮಾಡ್ತಿದ್ವಿ, 1.5 ಕೋಟಿ. ಈಗ ಕೇಳಿದ್ರೆ ಎಷ್ಟಪ್ಪ ಅಂದರೆ ಒಂದು 20 ಕೋಟಿ 30 ಕೋಟಿ ಅಂತ ಹೇಳ್ತಾರೆ. ಏನು ಮಾರ ಇಷ್ಟೆಲ್ಲ ಯಾಕೆ ಮಾಡ್ತೀರ ಅಂದ್ರೆ, ಏನು ಸರ್ ಮಾಡೋದು, ಕಲಾವಿದರಿಗೆ ಕೊಡಬೇಕಲ್ಲ ಸರ್ ಅಂತ. ಅದು ನಾನು ಹೇಳಲ್ಲ, ನಮ್ಮಂದ್ರೆ ಇಬ್ಬರು ಕಲಾವಿದರಿದ್ದಾರೆ, ಅದನ್ನು ನಾನು ಹೇಳಕ್ಕೆ ಹೋಗೋದಿಲ್ಲ. ಅಂದರೆ ಸಿನಿಮಾ ಮಾಡೋದು ಒಂಥರ ಸಾಹಸದ ಕೆಲಸ ಇವಾಗ. ಅಂಥದ್ರಲ್ಲಿ ನಾಗವಲ್ಲಿ ಅಂತ ಸಿನಿಮಾವನ್ನು ನಮ್ಮ ಮಿತ್ರರಾದಂಥ ನಮ್ಮ ನರೇಂದ್ರ ಬಾಬು ಸಹೋದರ ನಿರ್ಮಾಣ ಮಾಡಿದ್ದಾರೆ, ಕಲಾವಿದರೆಲ್ಲ ಬಂದಿದ್ದಾರೆ. ಸಿನಿಮಾ ಮಾಡಿದ್ವಿ, ಸಿನಿಮಾ ತಯಾರಾದ್ಮೇಲೆ ನೋಡೋಕ್ಕೆ ಖುಷಿ ಆಗ್ತದೆ. ಆ ಸಿನಿಮಾ ಮಾಡುವಾಗ ಶೂಟಿಂಗ್ ಟೈಮ್ನಲ್ಲಿ ಹೋಗ್ತೀವಲ್ಲ, ನಮ್ಮ ಅಪ್ರಾಣ ನಾನು ಹೋಗ್ತಿರಲಿಲ್ಲ, ಒಂದು ಸಾರಿ ಹೋಗುವೆ ಅಷ್ಟೇ. ಪಿಕ್ಚರ್ ಮುಹೂರ್ತ ಇದ್ದಾಗ ಮಾತ್ರ ಹೋಗುವೆ ಅಷ್ಟೇ, ಆಮೇಲೆ ನಾನು ಹೋಗ್ತಿರಲಿಲ್ಲ. ಯಾಕೆ ಹೋಗ್ಬೇಕು? ಈ ಡೈರೆಕ್ಟರ್ ಸುಮ್ಮನೆ ಕೂತ್ಕೊಳ್ಳೋ, ಕಟ್ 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 ಅಂತಾರೆ. ನಾವು ಕೂತ್ಕೊಂಡು ನೋಡೋದೇನಲ್ಲಿ, ನೀವೇನಾರ ಮಾಡ್ಕೊಳ್ರಿ ಅಂತ ಅಂದ್ಬಿಡ್ತಾ ಇದ್ವಿ. ಸಿನಿಮಾ ರೆಡಿ ಆದಮೇಲೆ ಹೋಗಿ ಹೇಳ್ತೀವಿ ತಪ್ಪು ಸರಿ ಏನು ಅಂತ. ಅಂದರೆ ಈ ಹೇಗೆ ಮಗುನ ತಾಯಿ ಗರ್ಭದಿಂದ ಹೊರಗಡೆ ಬಂದು ಸಾಕಿ ಬೆಳೆಸ್ತಾಳೋ ಹಾಗೆ ಸಿನಿಮಾನೂ ಹಾಗೇನೆ ತಾಯಿ ಗರ್ಭದಿಂದನೇ ಬರಬೇಕಿದು. ಅಷ್ಟರ ಮಟ್ಟಿಗೆ ಕೆಲಸ ಮಾಡಬೇಕಿದು. ಪ್ರತಿಯೊಬ್ಬರೂ ಕೆಲಸ ಮಾಡಬೇಕು. ಲೈಟ್ ಬಾಯಿಂದ ಹಿಡಿದು ಪ್ರೊಡಕ್ಷನ್ ಮ್ಯಾನೇಜರ್ ಹಿಡಿದು ವರ್ಕರ್ಸ್ ಹಿಡಿದು ಎಲ್ಲರೂ ಕೆಲಸ ಮಾಡಬೇಕು. ಆದರೆ ನಿರ್ದೇಶಕನ ತಲೆಯೆಲ್ಲ ಕತೆ ಮೇಲೆ ಇರ್ತದೆ. ಅದಕ್ಕೆ ನಿರ್ಮಾಪಕ ಹಣ ಹಾಕ್ತಾನೆ, ಅವನು ಏನು ಗೊತ್ತಾಗೋದಿಲ್ಲ. ಹಣ ನಾವು ಚೆಲ್ಬಿಡ್ತೀವಿ, ಬೇರೆ ಬಿಸ್ನೆಸ್ ಆಗಲ್ಲ. ಹಣ ಹಾಕಿದ್ರೆ ಅಟ್ಲೀಸ್ಟ್ ಲಾಭ ಬರ್ತಿದ್ರು ಪರವಾಗಿಲ್ಲ, ಪದಾರ್ಥದ ಮೇಲೆ ನಮ್ಮ ಬಂಡವಾಳ ಇರುತ್ತೆ. ಇಲ್ಲ ಹಂಗಲ್ಲ, ಈ ನೀರಿನಲ್ಲಿ ಹುಣಸೆಹಣ್ಣು ಇದ್ದಂಗೆ ಇದು. ಜನ ನೀವು ಪಿಕ್ಚರ್ ರಿಲೀಸ್ ಆದಾಗ ಜನ ಓ ಪರವಾಗಿಲ್ಲ ಚೆನ್ನಾಗಿದೆ ಅಂದರೆ ನಿರ್ಮಾಪಕ ಬರೀಕತ್ತಾರೆ, ಅವಾಗ ಉಸಿರು ಬಿಡ್ತಾರೆ. ಆಗಿದೆ ಸಿನಿಮಾ ರಂಗ ಇವಾಗ. ಇವತ್ತು ಹೋದ ವಾರ ನೋಡಿದೆ, 9 ಪಿಕ್ಚರ್ ರಿಲೀಸು ಸ್ವಾಮಿ, 9 ಸಿನಿಮಾ ಬಿಡುಗಡೆ. ಯಾವತ್ತು ನೋಡೋದು ಜನ ಯಾವ್ದು ಬಿಡೋದು? 9 ಕನ್ನಡ, ಆದಮೇಲೆ ತಮಿಳು ಎಷ್ಟು, ತೆಲುಗು ಎಷ್ಟು, ಹಿಂದಿ ಎಷ್ಟು. ಅದರಿಂದ ಚಿತ್ರರಂಗ ಬೆಳೆದಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದು ನಿರ್ಮಾಪಕ ಬೆಳೀಬೇಕು. ನಿರ್ಮಾಪಕ ಉಳ್ಕೊಂಡ್ರೆ ಬೆಳೆದ್ರೆ ಇನ್ನೂ ಸಿನಿಮಾ ಮಾಡ್ತಾನೆ, ಇಲ್ಲಾಂದ್ರೆ ಯಾರು ಮಾಡೋಕ್ಕೆ? ಹೊಸಬ್ರು ಬರ್ತಾರೆ, ಹಾಯ್ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಅದರಿಂದ ನಿಜವಾಗ್ಲೂ ಕೂಡ ನಮ್ಮ
ಮಹೇಶ್
ರಮೇಶ್ ಬಾಬು ಸಹೋದರ ಮಹೇಶ್ ಅವರು ಸಾಹಸ ಮಾಡಿ ಕೆಲಸ ಮಾಡಿದ್ದಾರೆ, ಸಿನಿಮಾ ಮಾಡಿದ್ದಾರೆ.
ಮಹೇಶ್ ಮಹೇಶ್ ಮಹೇಶ್
ನಾಗವಲ್ಲಿ ಹೆಸರಿನಲ್ಲಿ ಏನೋ ಒಂದು ರೋಮಾಂಚನ ಇದೆ, ಒಂದು ಅಟ್ರಾಕ್ಷನ್ ಇದೆ ಅಂತ ಸಿನಿಮಾನು ಮಾಡಿದಂಥ ಪ್ರಕಾಶ ರಮೇಶ್ ಬಾಬು ಅವ್ರಿಗೂ, ನೀವು ವಯಸ್ಸು ಏನ್ರಿ ಮಾಡೋಕ್ಕಾಗತ್ತೆ, ಮಹೇಶ್ ಅವ್ರಿಗೂ, ಕಲಾವಿದರಿಗೂ, ಎಲ್ಲರೂ ನಿಮಗೆ ತಂತ್ರಜ್ಞರೆಲ್ಲರೂ ಬಂದಿದ್ದೀರಾ ಇಲ್ಲಿ.
ಮಹೇಶ್ ಕುಮಾರ್.
ಮೇಲಾಗಿ ಇದೊಂದು ಜಾಗ ನಮ್ಮ ಜಯರಾಮ್ ಅವರು ಭಾಳ ವಿಶೇಷವಾಗಿದೆ ರೀ. ಈ ಜಾಗಕ್ಕೆ ಬಂದರೆ ಏನೊಂದು ಅಟ್ರಾಕ್ಷನ್ ಇದೆ, ನೀವೆಲ್ಲ ಉಪಯೋಗಿಸ್ಕೊಳ್ರಪ್ಪ. ಎಲ್ಲಿ ವೆಂಕಟೇಶ? ನಮ್ಮ ವೆಂಕಟೇಶ್ ಎಲ್ಲಪ್ಪ,
ಕೂತಿದ್ದಾರೆ, ಇಲ್ಲಿದ್ದಾರೆ, ಮಾಡ್ತಾರೆ ಮಾಡ್ತಾರೆ.
ಉಪಯೋಗಿಸ್ಕೊಳ್ರಪ್ಪ, ಜಾಗ ಚೆನ್ನಾಗಿದೆ ಇದು, ಎಲ್ಲದಕ್ಕೂ ಹತ್ರ ಇದೆ.
ಹೌದು ಸರ್.
ನಾವು ಒಳ್ಳೆ ತಿಂಡಿ ಸಿಗುತ್ತೆ. ಎಂಥ ತಿಂಡಿ ಬೇಕು, ಎಲ್ಲ ಒಳ್ಳೆ ತಿಂಡಿ, ಎಲ್ಲ ನ್ಯಾಚುರಲ್ ಟಿಫನ್ ಸಿಗ್ತದೆ. ನೀವೆಲ್ಲ ಇಲ್ಲಿ ಉಪಯೋಗಿಸ್ಕೊಳ್ಳಿ, ಭಾಳ ಚೆನ್ನಾಗಿದೆ. ನಮ್ಮ ಜಯರಾಮ್ ಅವ್ರದ್ದು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ, ನಿಜವಾಗ್ಲೂ ಕೂಡ ಖುಷಿಯಾಗುತ್ತೆ. ಅವ್ರಿಗೂ ಶುಭವಾಗಲಿ, ಚಿತ್ರತಂಡದ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ, ನಾಯಕರು ಯಾರು ಬಂದಿದ್ದಾರಪ್ಪ ನೀವು? ಓಕೆ, ನಿಮ್ಮ ಹೆಸರು? ನೀನು ನಮ್ಮ HMK ಮೂರ್ತಿಯವ್ರ ಮೊಮ್ಮಗನಂತೆ ಇದ್ದ HMK ಮೂರ್ತಿ ಅಂತ ಹೇಳಿ ಸಿನಿಮಾ ರಂಗೆ ಬಹಳ ಪಿಲ್ಲರ್ ಇದ್ದಾಗಿದ್ದರು ಅವರು. ಇವತ್ತು ಅವರಿಲ್ಲ, ಅವ್ರ ಮೊಮ್ಮಗ ಬಂದಿದ್ದಾನೆ, ಅವನು ಕೂಡ ಆ್ಯಕ್ಟ್ ಮಾಡಿದ್ದಾನಂತೆ, ಖುಷಿಯಾಯಿತು. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಸಿನಿಮಾ ರಂಗವನ್ನು ಜಗತ್ತು ಪ್ರೀತಿಸ್ಕಂತ ನಮ್ಮ ಮಾಜಿ ಮಂತ್ರಿಗಳು, ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ರು. ಯಾರು ಕಂಡಿದ್ದಾರೆ ರೀ, ಆದ್ರೆ ಯಾರು ಬೇಡ ಅಂತ ಹೇಳ್ತಾರೆ. ಆಗಲಿ ಬಿಡಿ ನಮ್ಮ ಸಾಹೇಬರು, ನಮಗೆಲ್ಲ ಖುಷಿ ಅಲ್ವಾ.
ಅಶ್ವತ್ಥನಾರಾಯಣ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಇಷ್ಟೇ ಬಿಡುವಿಲ್ಲದ ಕಾರ್ಯಕ್ರಮಗಳಿದ್ದರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಅವರ ಅನಿಸಿಕೆಗಳನ್ನ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ಭಗವಂತ ಈ ನಾಡದೇವಿ ಇನ್ನೂ ಹೆಚ್ಚಿನ ಕೀರ್ತಿ ಕೊಡಲಿ, ಪದವಿ ಕೊಡಲಿ. ಅವರು ನರೇಂದ್ರ ಬಾಬು ಹೇಳಿದಾಗೆ ಅವರು ಆದಷ್ಟು ಬೇಗ ಆ ಸ್ಥಾನಮಾನ ಗಳಿಸಲಿ ಅಂತ ಹೇಳ್ತಾ, ಹೌದು ಆಗಬೇಕು, ಬರಬೇಕು, ಇಂಥ ಜನಾನುರಾಗಿ ಬರಬೇಕು.
ನಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತಾರೆ.
ನೋಡಿ, ಯಾವಾಗಲೂ ಕೂಡ ನಾವೆಲ್ಲ ನೋಡ್ತಾ ಇದ್ದೀವಿ ಇಲ್ಲ, ಈಗ ಒಂಥರ ಹಸನ್ಮುಖಿ, ಯಾವಾಗಲೂ ಯಾವತ್ತೂ ಕೂಡ ಯಾರೇ ಹೋದರೂ ಕೂಡ ಮುಖ ಗಂಟು ಹಾಕೊಂಡಾಗಲೇ ಹಾಂ ಏನ್ರಿ ಅದಿಲ್ಲವೇ ಇಲ್ಲ. ಅನ್ನಕ್ಕೆ ಮಾತಾಡ್ತಿದ್ರೆ ಇನ್ನೂ ಮಾತಾಡಬೇಕು ಅನ್ಸುತ್ತೆ. ಅವ್ರು ಕೆಲಸ ಮಾಡಿಕೊಡ್ತಾರೆ ಬಿಡ, ಅದು ಬೇರೆ ವಿಷಯ. ಬಟ್ ಆ ಸ್ವಾಗತ ಇದೆಯಲ್ಲ, ಆ ಸಂಭಾಷಣೆ ಇದೆಯಲ್ಲ, ಆ ವ್ಯಕ್ತಿತ್ವ ಇದೆಯಲ್ಲ, ಅದನ್ನು ಯಾರು ಮಾಡ್ಕೊಳಕ್ಕಾಗಲ್ಲ. ಅಂತ ವ್ಯಕ್ತಿತ್ವದ ಹಿರಿಮೆಯನ್ನು ಉಳಿಸ್ಕೊಂಡಿರ್ತಕ್ಕಂಥ ನಮ್ಮ ಅಶ್ವತ್ಥ ಬಂದಿದ್ದಾರೆ. ನಮಗೆಲ್ಲರಿಗೂ ಖುಷಿ ಆಯಿತು. ಕಲಾವಿದರಿಗೆ, ತಂತ್ರಜ್ಞರಿಗೆ, ಮೇಲಾಗಿ ನಿರ್ಮಾಪಕರಿಗೆ ಒಳ್ಳೆಯದಾಗಬೇಕು ಅಂತ ಹೇಳ್ತಾ ಬಂದಿರತಕ್ಕಂಥ ಎಲ್ಲ ಮಿತ್ರರಿಗೆ, ಛಾಯಾಗ್ರಾಹಕರಿಗೆ, ಪ್ರತಿಯೊಬ್ಬರು ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.